ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಗಾಗಿ ಕನ್ನಡ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆನ ಈಗ ಬಿಡಿಸ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡಿರಿ, ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ನೋಡಿ ವಿದ್ಯಾರ್ಥಿಗಳೇ, ಈ ಕನ್ನಡ ವರ್ಣಮಾಲೆ ಬಗ್ಗೆ ಸಾಕಷ್ಟು ಸಲ ಕ್ವಶನ್ಸ್ಗಳು ಕೇಳ್ತಾನೆ ಇರ್ತಾರೆ. ಹಾಗಾಗಿ ಈ ಕನ್ನಡ ವರ್ಣಮಾಲೆಯನ್ನು ಸರಿಯಾಗಿ ಓದಿಟ್ಕೊಳ್ಳಿ. ಕನ್ನಡ ವರ್ಣಮಾಲೆಯಲ್ಲಿರುವಂಥ ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು ಅಂತ ಕೇಳಿದಾಗ ಆಪ್ಷನ್ ಬಿ 25, ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಅವನು ಮೌಂಟ್ ಎವರೆಸ್ಟ್ನ ತುತ್ತ ತುದಿಯನ್ನು ತಲುಪಿದನು. ಇಲ್ಲಿರುವ ದ್ವಿರುಕ್ತಿ ಯಾವುದು? ಇಲ್ಲಿ ನೋಡಿ, ಇಲ್ಲಿ ಒಂದು ವಾಕ್ಯನ ಕೊಟ್ಟಿದ್ದಾರೆ. ಈ ವಾಕ್ಯದಲ್ಲಿ ದ್ವಿರುಕ್ತಿ ಪದ ಯಾವುದು ಅಂತ ಕೇಳಿದ್ದಾರೆ. ಅವನು ಮೌಂಟ್ ಎವರೆಸ್ಟ್ ತುತ್ತ ತುದಿಯನ್ನು ತಲುಪಿದನು ಅಂತ ಇದೆ. ಇಲ್ಲಿ ನೋಡಿ, ಆಪ್ಷನ್ ಎ ಅವನು, ಬಿ ಏರಿದನು, ಸಿ ತುತ್ತ ತುದಿ, ಡಿ ಎವರೆಸ್ಟ್ ಅಂತ ಇದೆ. ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ತುತ್ತ ತುದಿ ಅನ್ನೋದು ಇದು ಒಂದು ದ್ವಿರುಕ್ತಿಯಾಗಿದೆ. ದ್ವಿರುಕ್ತಿ ಅಂದರೆ ಗೊತ್ತಿದೆ ನಿಮಗೆ, ಒಂದು ಪದವನ್ನು ಎರಡು ಸಲ ಉಚ್ಚಾರಣೆ ಮಾಡುವಂಥದ್ದು, ಅಂದರೆ ನಿರ್ದಿಷ್ಟ ಅರ್ಥವನ್ನು ಹೊಂದಿರ್ತದೆ. ಅಂತಹ ಒಂದು ಪದವನ್ನು ಎರಡು ಸಲ ಉಚ್ಚಾರಣೆ ಮಾಡುವಂಥದ್ದು ಬೇಗ ಬೇಗ, ಹೌದಾ? ತುತ್ತ ತುದಿ, ಮೊಟ್ಟ ಮೊದಲು ಇವೆಲ್ಲ ದ್ವಿರುಕ್ತಿಗೆ ಉದಾಹರಣೆಗಳು. ನೆಕ್ಸ್ಟ್ ನೋಡಿ, ಕನ್ನಡಕ್ಕೆ ಹೋರಾಡು ಕನ್ನಡದ ಡ್ಯಾಶ್, ವೀರ ಶೂರ ಧೀರ ಕಂದ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಖಡ್ಗ ಪದದ ಮಹಾಪ್ರಾಣಾಕ್ಷರ ಯಾವುದು? ಇಲ್ಲಿ ಅಲ್ಪಪ್ರಾಣ ನಿಮ್ಗೆ ಗೊತ್ತಿದೆ, ಕನ್ನಡ ವರ್ಣಮಾಲೆಯಲ್ಲಿ ಅಲ್ಪಪ್ರಾಣ 10, ಮಹಾಪ್ರಾಣ 10, ಹಾಗೆ ಅನುನಾಸಿಕ 5, ಅನುನಾಸಿಕ 5. ಇವು ವರ್ಗೀಯ ವ್ಯಂಜನಾಕ್ಷರಗಳಲ್ಲಿರುವಂತಹ ಒಂದು ಪ್ರಕಾರಗಳು. ಇಲ್ಲೇನು ಕೇಳಿದ್ದಾರೆ, ಅಲ್ಲಿ ಮಹಾಪ್ರಾಣಾಕ್ಷರ ಎಷ್ಟು ಅಂತ ಕೇಳಿದ್ದಾರೆ, ಅಥವಾ ಸಾರಿ ಮಹಾಪ್ರಾಣಾಕ್ಷರ ಯಾವುದಂತ ಕೇಳಿದ್ದಾರೆ. ಇಲ್ಲಿ ಮಹಾಪ್ರಾಣಾಕ್ಷರ ಯಾವುದಂತ ಕೇಳಿದಾಗ ಇಲ್ಲಿ ಖ ಅನ್ನೋದು ಇಲ್ಲಿ ಮಹಾಪ್ರಾಣಾಕ್ಷರ ಆಗ್ತದೆ, ಖಡ್ಗ, ಹೌದಾ? ನೆಕ್ಸ್ಟ್ ನೋಡಿ, ವಿದುರ ಎಂಬ ಪದದ ಸ್ತ್ರೀಲಿಂಗ ರೂಪ ಯಾವುದು? ವಿದುರ, ವಿದುರೆ, ವಿಧವೆಯರು, ವಿಧವೆ ಅಂತ ಇದೆ. ವಿದುರೆಯರು, ವಿಧವೆ ಅಂತ ಇದೆ. ಐದನೇ ಪ್ರಶ್ನೆಗೆ ಆಪ್ಷನ್ ಡಿ ವಿದುರ ವಿಧವೆ ಸರಿಯಾದ ಉತ್ತರ, ಆಪ್ಷನ್ ಡಿ. ಓಕೆನಾ? ನೆಕ್ಸ್ಟ್ ನೋಡಿ, ನಂಬಿಕೆ ಪದದ ವಿರುದ್ಧಾರ್ಥಕ ಪದ ಆಪ್ಷನ್ ಡಿ ಅಪನಂಬಿಕೆ. ಚಿಕಿತ್ಸೆ ಎಂಬ ಪದದ ತತ್ಸಮ ಅಥವಾ ಸಮಾನಾರ್ಥಕ ಪದ ಯಾವುದು ಅಂತ ಕೇಳಿದರೆ ಚಿಕಿತ್ಸೆ, ರೋಗ, ಆಪ್ಷನ್ ಸಿ, ಆಪ್ಷನ್ ಡಿ ಆರೈಕೆ ಅಂತ ಇದೆ. ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಚಿಕಿತ್ಸೆ ಅಂತಂದರೆ ಆರೋಗ್ಯ ಅನ್ನುವಂಥ ಅರ್ಥನೂ ಸಹ ಕೊಡ್ತದೆ. ಚಿಕಿತ್ಸೆ ಎಂಬ ಪದದ ಸಮಾನಾರ್ಥಕ ಪದ ಯಾವುದು? ಆರೈಕೆ. ಗುಂಪಿಗೆ ಸೇರದ ಪದ ಯಾವುದು? ಶೇಂಗಾ, ಮಾವು, ಗೆಣಸು, ಆಲೂಗಡ್ಡೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಗೆಣಸು, ಶೇಂಗಾ, ಆಲೂಗಡ್ಡೆ ಇವೆಲ್ಲ ಒಂದು ಮಣ್ಣಿನೊಳಗೆ ಅಥವಾ ಭೂಮಿಯ ಒಳಗೆ ಬೆಳೆಯುವಂಥ ಒಂದು ಬೆಳೆಯುವಂಥದ್ದಾಗಿದೆ. ಹಾಗಾದರೆ ಈ ಮಾವು ಅನ್ನೋದು ಏನು ಹೇಳಿದ್ದು? ಇದು ಮರದ ಮೇಲೆ ಬೆಳೆಯುವಂಥದ್ದು, ಹೌದಾ? ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಪುಸ್ತಕ ಪ್ಲಸ್ ಅನ್ನು ಪುಸ್ತಕವನ್ನು ಅಂತ ಆಗುತ್ತೆ. ಇದನ್ನು ಕೂಡಿಸಿ ಬರೆದಾಗ ಏನು ಹೇಳಿ? ಪುಸ್ತಕವನ್ನು ಅಂತ ಆಗುತ್ತೆ, ಆಪ್ಷನ್ ಎ. ಉರಿಯುವ ಬೆಂಕಿಗೆ ಡ್ಯಾಶ್ ದಂತೆ ಗಾದೆ ಮಾತು ಪೂರ್ಣಗೊಳಿಸಿ. ನೋಡಿ, 10ನೇ ಪ್ರಶ್ನೆಗೆ ಉರಿಯುವ ಬೆಂಕಿಗೆ ತುಪ್ಪ ಸುರಿ ಅನ್ನೋದು ಸರಿಯಾದ ಉತ್ತರ, ಆಪ್ಷನ್ ಸಿ. ಓಕೆ, ನೆಕ್ಸ್ಟ್ ನೋಡಿ, ಮೋನು ಪಾಪುವಿನ ಅಮ್ಮನ ಹೆಸರು ಏನು ಅಂತ ಕೇಳಿದ್ದಾರೆ. ಪುತಲಿಬಾಯಿ, ಮೋನುಬಾಯಿ, ಕಸ್ತೂರಿ, ಪಾರ್ವತಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮೋನು ಪಾಪುವಿನ ಅಮ್ಮನ ಹೆಸರು ಪುತಲಿಬಾಯಿ. ಇಲ್ಲಿ ಮೋನು ಪಾಪು ಅಂದರೆ ಯಾರಲ್ಲಿ? ಮಹಾತ್ಮ ಗಾಂಧೀಜಿ, ಹೌದಾ? ಮಹಾತ್ಮ ಗಾಂಧಿ. ಹಾಗಿದ್ರೆ ಅವರ ಅಮ್ಮನ ಹೆಸರೇನು ಹೇಳಿ? ಪುತಲಿಬಾಯಿ. ತಂದೆ ಹೆಸರು ಕರಮ್ಚಂದ ಗಾಂಧಿ. ನೆಕ್ಸ್ಟ್ ನೋಡಿ, ಕಣ್ಣಿಗೆ ಕಾಣೋದಿಲ್ಲ, ಕೈಗೆ ಸಿಗೋದಿಲ್ಲ, ಹಾಗಾದರೆ ನಾನು ಯಾರು? ದೇವರು, ಬಿಸಿಲು, ಮಳೆ, ಗಾಳಿ. ಕಣ್ಣಿಗೆ ಕಾಣಿಸೋದಿಲ್ಲ ಅಂತೆ, ಕೈಗೆ ಸಿಗೋದಿಲ್ಲ, ಹಾಗಾದರೆ ಏನಂತ ಕೇಳಿದರೆ ಆಪ್ಷನ್ ಡಿ ಗಾಳಿ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಉಪ್ಪು ತಿಂದ ಮೇಲೆ ಡ್ಯಾಶ್ ಗಾದೆ ಮಾತು ಪೂರ್ಣಗೊಳಿಸಿ. ಸಕ್ಕರೆ ತಿನ್ನಲೇಬೇಕು, ಸಿಹಿ ತಿನ್ನಲೇಬೇಕು, ಅನ್ನ ತಿನ್ನಲೇಬೇಕು, ನೀರು ಕುಡಿಯಲೇಬೇಕು. ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು. ಶಿವನು ಲೋಕ ಕಲ್ಯಾಣಕ್ಕಾಗಿ ಹಾಲಾಹಲವನ್ನು ಕುಡಿದನು. ಈ ವಾಕ್ಯವು ಡ್ಯಾಶ್ ಅನ್ನು ಸೂಚಿಸುತ್ತದೆ. ಭವಿಷ್ಯತ್ ಕಾಲ, ಭೂತಕಾಲ, ಮುಂದಿನ ಕಾಲ, ವರ್ತಮಾನ ಕಾಲ. ಕುಡಿದನು ಅಂತ ಇದೆ, ಇದು ದ ಅಂತ ಇದೆ ಇಲ್ಲಿ. ಇದಕ್ಕೆ ಸರಿಯಾದ ಉತ್ತರ ಇದು ಭೂತಕಾಲ. ವಿದ್ಯಾರ್ಥಿಗಳು ಒಂದು ನೆನಪಿಟ್ಕೊಳ್ಳಿ, ಇಲ್ಲಿ ದ ಅಂತ ಬಂತ, ದ ಇಲ್ಲಿ ದ ಅಂತ ಇದೆಯಲ್ಲ, ಹಿಂಗೆ ದ ಅಂತ ಬಂದಾಗ ಭೂತಕಾಲ ಸೂಚಕ ಪ್ರತ್ಯಯ, ಉತ್ತ ಅಂತ ಬಂದಾಗ ಇದು ವರ್ತಮಾನ ಕಾಲ, ಹಾಗೆ ಇನ್ನು ವ ಅಂತ ಬಂದಾಗ ಇದು ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ, ಭವಿಷ್ಯತ್. ಓಕೆನಾ, ನೆನಪಿಟ್ಕೊಳ್ಳಿ. ಇಲ್ಲಿ ಏನು ಕೇಳಿದ್ದಾರೆ ಹೇಳಿ? ಇಲ್ಲಿ ಶಿವನು ಲೋಕ ಕಲ್ಯಾಣಕ್ಕಾಗಿ ಹಾಲಾಹಲವನ್ನು ಕುಡಿದನು. ನೋಡಿ ಇಲ್ಲಿ ಕುಡಿದನು, ಕುಹು ಡಿ ಕುಡಿದನು ಅಂತ ಇದೆ, ಹೌದಾ? ಇಲ್ಲಿ ಏನಿದೆ? ದ ಅನ್ನುವಂಥ ಪ್ರತ್ಯಯ ಇದೆ, ಹೌದಾ? ಹಾಗಾಗಿ ದ ಅನ್ನುವಂಥ ಪ್ರತ್ಯಯ ಇದೆ, ಹಾಗಾಗಿ ಇದು ಭೂತ ಭೂತ, ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆನಾ? ನೆಕ್ಸ್ಟ್ ನೋಡಿ, ಬನ್ನಿ ಬನ್ನಿ ಡ್ಯಾಶ್ ತಿನ್ನಿ, ಬೇಗ ಹಾರಿ ಬನ್ನಿ, ಹಣ್ಣುಗಳು ಮಧುಫಲ, ಫಲಮಧು, ಊಟ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮಧುಫಲ ತಿನ್ನಿ. ಇದು ನಿಮಗೆ 5ನೇ ತರಗತಿಯ ಒಂದು ಕನ್ನಡ ವಿಷಯದಲ್ಲಿರುವಂಥ ಒಂದು ಸಿಲೆಬಸ್ನಲ್ಲಿರುವಂಥ ಒಂದು ಪ್ರಶ್ನೆಯಾಗಿದೆ. ವಿದ್ಯಾರ್ಥಿಗಳು ಯಾರೆಲ್ಲ ಕ್ಲಾಸನ್ನು ಕೇಳ್ತಾ ಇದ್ದರೆ ನಿಮ್ಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು, morarji, ನವೋದಯ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಡಿಪದದ ನಾನಾರ್ಥಕಗಳ ಗುಂಪು: ಪಾದ, ಸಾಲು, ಕಾಲು, ಪಾಡು, ಹಾಡು, ಬೀಡು, ಕೆಳಗೆ, ಪಾದ, ನೆಲ, ಸಾಲು, ಪಾಲು, ಹೋಲು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸಾಲು, ಪಾಲು, ಹೋಲು ಅಂತ ಇದೆಯಲ್ಲ, ಇದಕ್ಕೆ ಸರಿಯಾದ ಉತ್ತರ option D, sorry option C ಆಗುತ್ತೆ. ಅಡಿಯ ಪದದ ನಾನಾರ್ಥಕ ಕೆಳಗೆ, ಪಾದ, ನೆಲ, ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆನಾ? ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ 17. ಕೆಳಗಿನವುಗಳಲ್ಲಿ ನಾಮಪದಕ್ಕೆ ಉದಾಹರಣೆ ರವಿ, ಉತ್ತರ, ದಕ್ಷಿಣ, ಹಾರಿತು ಅಂತ ಇದೆ. ನಾಮಪದ ಯಾವುದಂತ ಕೇಳಿದರೆ ಇದಕ್ಕೆ ನಾಮಪದಕ್ಕೆ ಉದಾಹರಣೆ ರವಿ ಅನ್ನೋದಿಲ್ಲಿ ನಾಮಪದ ಆಗಿದೆ, ಹೌದಾ? ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ 18. ಬೆಂಗಳೂರು ಏಷ್ಯಾದಲ್ಲಿ ಪ್ರಥಮವಾಗಿ ಡ್ಯಾಶ್ ಯನ್ನು ಪಡೆದ ನಗರವಾಗಿದೆ. ವಿದ್ಯುತ್ ಶಕ್ತಿ, ವಿದ್ಯುತ್ ಶಕ್ತಿ. ಇಲ್ಲಿ ಆಯ್ಕೆಗಳಲ್ಲಿ 4 ವಿದ್ಯುತ್ ಶಕ್ತಿನ ಕೊಟ್ಟಿದ್ದಾರೆ, ಆದರೆ ಸರಿಯಾದ ಒಂದು ಬರಹದ ರೂಪ ಯಾವುದು ಅಂತ ಕೇಳಿದ್ದಾರೆ, ಹೌದಾ? ಆಪ್ಷನ್ ಸಿ ವಿದ್ಯುತ್ ಶಕ್ತಿ, ಆಪ್ಷನ್ ಸಿ ಸರಿಯಾದ ಉತ್ತರ. ಈ ಥರ ಬರಿತೀವಿ, ಓಕೆನಾ? ವಿದ್ಯುತ್ ನೋಡಿ, ವಿದ್ಯುತ್ ಶಕ್ತಿ ದೊಡ್ಡ ಚ ನಾವು ಕೊಡ್ತೀವಿ, ವಿದ್ಯುತ್ ಶಕ್ತಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಲ್ಲಿ ಅಲ್ಪ ಪ್ರಾಣಗಳ ಗುಂಪನ್ನು ಕಂಡುಹಿಡಿಯಿರಿ. ಭ, ಖ, ಅ, ಇ, ತ, ಪ, ಘ, ಣ. ಇದಕ್ಕೆ ಸರಿ ಉತ್ತರ ತ ಮತ್ತು ಪ. ತ ಮತ್ತು ಪ ಅನ್ನೋದೊಂದು ಅಲ್ಪ ಪ್ರಾಣಾಕ್ಷರಗಳ ಗುಂಪು ಆಗಿದೆ. ಸುಳ್ಳು ಹೇಳಿದ ಮಕ್ಕಳು ಈಗ ಡ್ಯಾಶ್ ಪಡುತ್ತಿದ್ದಾರೆ. ಸಂತೋಷ, ದುಃಖ, ಪಶ್ಚಾತ್ತಾಪ, ಉಲ್ಲಾಸ. ಸುಳ್ಳು ಹೇಳಿದ ಮಕ್ಕಳು ಈಗ ದುಃಖ ಪಡುತ್ತಿದ್ದಾರೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.